Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮಂತ್ರವನ್ನು ಯಾವ ಕೆಲಸಕ್ಕೋಸ್ಕರ ಹೇಳಬೇಕು, ಎಷ್ಟು ಬಾರಿ ಹೇಳಬೇಕು, ಯಾವ ಒಂದು ನಿಯಮವನ್ನು ಪಾಲನೆಯನ್ನು ಮಾಡಬೇಕು, ಖಂಡಿತವಾಗ್ಲೂ ಸಂಪೂರ್ಣವಾದಂಥ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋ ಇಷ್ಟಾದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಮೊದಲಿಗೆ ಯಾರೆಲ್ಲ ತಾಯಿಯ ವರಾಹಿಯನ್ನು ನಂಬುತ್ತಾ ಇದ್ದೀರೋ ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಮನುಷ್ಯರನ್ನು ನಂಬಿ ಕೆಟ್ಟವರು ತುಂಬ ಜನ ಇದ್ದಾರೆ, ದೇವರನ್ನು ನಂಬಿ ಕೆಟ್ಟಿರುವಂಥದ್ದು ಎಲ್ಲಿ ಇತಿಹಾಸದಲ್ಲೂ ಕೂಡ ಇಲ್ಲ. ಹಾಗಾಗಿ ನೀವು ತಾಯಿ ವರಾಹಿಯಮ್ಮನ್ನ ನೀವು ಯಾವುದೇ ಒಂದು ಇಷ್ಟ ದೇವರನ್ನು ನೀವು ನಂಬಿದ್ದೇ ಆದರೆ ಆ ದೇವರು ನಮ್ಮನ್ನು ಯಾವುದೇ ಕಾರಣಕ್ಕೂ ಕೂಡ ಒಂದು ಕ್ಷಣ ಮಾತ್ರನೂ ಕೂಡ ನಾವು ಎಷ್ಟು ನಂಬಿಕೆಯನ್ನು ಎಷ್ಟು ನಾವು ತಾಯಿಯಲ್ಲಿ ಕೇಳ್ಕೊಳ್ತೀವಿ ಅಷ್ಟು ತಾಯಿ ನಮಗೆ ಒಳ್ಳೆಯದನ್ನು ಮಾಡ್ತಾರೆ. ಹಾಗಾಗಿ ಖಂಡಿತವಾಗ್ಲೂ ನೀವು ವರಾಹಿ ಅಮ್ಮನ ನಂಬಿ ನಂಬಿದ್ರೆ ಮಾತ್ರ ಯಾವುದೇ ಕಾರಣಕ್ಕೂ ಕೂಡ ತಾಯಿ ನಿಮ್ಮ ಕೈ ಬಿಡೋದಿಲ್ಲ. ಸದಾಕಾಲ ನಿಮ್ಮ ಬೆನ್ನ ಹಿಂದೆ ನಿಂತು ನಿಮ್ಮನ್ನು ಕಾಪಾಡಿ ಒಳ್ಳೆಯ ಒಂದು ಸನ್ಮಾರ್ಗದಲ್ಲಿ ನಡೆಸ್ತಾಳೆ. ನಮ್ದು ಏನೇ ಒಂದು ಕೆಲಸಗಳಾಗಬೇಕಂದ್ರೂ ತಾಯಿಯ ಅಪ್ಪಣೆಯನ್ನು ತೊಗೊಂಡು ನೀವು ಕೆಲಸವನ್ನು ಮಾಡಿದ್ದೇ ಆದರೆ ಆ ಕೆಲಸ ಅನ್ನೋವಂಥದ್ದು ನಿಮಗೆ ನಷ್ಟ ಅನ್ನೋವಂಥದ್ದು ಅದು ಇತಿಹಾಸದಲ್ಲಿ ಇರೋದಿಲ್ಲ. ಹಾಗಾಗಿ ನೀವು ಸಕ್ಸಸ್ಗೋಸ್ಕರನೂ ಕೂಡ ಅಷ್ಟೇ ಈ ಒಂದು ಕೆಲವೊಂದು ವರಾಹಿ ಮುದ್ರೆಗಳಿದೆ. ಮುಂದಿನ ವಿಡಿಯೋಗಳಲ್ಲಿ ನಾನು ಮುದ್ರೆಯನ್ನು ಸಹ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ ಮುದ್ರೆಯನ್ನು ನಾವು ಎಷ್ಟು ಬಾರಿ ಮಾಡಬೇಕು, ಯಾವ ರೀತಿಯಾಗಿ ಮಾಡಬೇಕು, ಶತ್ರುಗಳ ಧ್ವಂಸಕ್ಕೋಸ್ಕರ ಯಾವ ಒಂದು ಈ ಒಂದು ಮುದ್ರೆಗಳಿದೆ ಅನ್ನೋವಂಥದ್ದನ್ನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಕೊಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ನಿಮಗೆ ಎಮರ್ಜೆನ್ಸಿ ಫಂಡ್ ಬೇಕಾ, ಎಮರ್ಜೆನ್ಸಿ ಸ್ಕೂಲ್ಗಾಗಿರಬಹುದು, ಏನೇ ಒಂದು ನಿಮಗೆ ತುರ್ತು ಪರಿಸ್ಥಿತಿ ಇರಬಹುದು. ಇವಾಗ ನಮಗೆ ಸಮಸ್ಯೆ ಅನ್ನೋವಂಥದ್ದು ಹೇಳಿ ಕೇಳಿ ಬರೋದಿಲ್ಲ. ಯಾಕಂತಂದರೆ ಈ ಮಳೆ ಹಾಗೆ, ಮಳೆ ನಾವು ಬಾ ಅಂತ ಅಂದಾಗ ಮಳೆ ಬರೋದಿಲ್ಲ. ಪ್ರಕೃತಿನೇ ಹಾಗೆ, ನಾವೇನು ನಾವು ಬೇಕಂತೀವೋ ಅದು ನಮಗೆ ಸಿಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಮಂತ್ರದಿಂದ ಏನನ್ನ ಬೇಕಾದ್ರೂ ಸಹ ನಾವು ಸಾಧಿಸ್ಕೊಳ್ಬಹುದು. ನಮಗೆ ಹಿಂದೆ ಋಷಿ ಮುನಿಗಳು ಅವರ ತಪಸ್ಸಿಂದನೇ ಪ್ರತಿಯೊಂದು ಲೋಕಗಳನ್ನು ಆಗಿರಬಹುದು. ನೀವು ಪುರಾಣಗಳನ್ನು ಸ್ವಲ್ಪ ನೋಡಿದಾಗ ಎಷ್ಟೋ ಮಂತ್ರಗಳಿಂದನೇ ನಮ್ಮ ಒಂದು ಎಷ್ಟೋ ಒಂದು ಸಾಧನೆಗಳನ್ನು ಮಾಡಿದ್ದಾರೆ. ಹಾಗಾಗಿ ವರಾಹಮ್ಮನ ನಂಬಿ ನೀವು ಯಾವುದೇ ಕಾರಣಕ್ಕೂ ವ್ರತ ಮಾಡಬೇಕು, ಪೂಜೆ ಮಾಡಬೇಕು, ಉಪವಾಸ ಇರಬೇಕು, ಮಡಿನಲ್ಲಿರಬೇಕು ಅನ್ನೋವಂಥದ್ದು ಏನೂ ಇರೋದಿಲ್ಲ. ಖಂಡಿತವಾಗ್ಲೂ ವರಾಹಮ್ಮನ ಮಂತ್ರವನ್ನು ಹೇಳ್ಕೊಳ್ಳಿ. ಎಮರ್ಜೆನ್ಸಿ ಫಂಡ್ಗೋಸ್ಕರ ನಿಮಗೆ ಎಮರ್ಜೆನ್ಸಿ ದುಡ್ಡನ್ನು ಅಂಥದ್ದು ಬೇಕಾ, ರಾತ್ರಿ ಮಲಗೋ ಮುನ್ನ ಈ ಒಂದು ಮಂತ್ರವನ್ನು ಹೇಳಿ ಮಲಗಿದ್ದೆ ಆದರೆ ಮುಂದಿನ ಮೂರು ಗಂಟೆ ಒಳಗಡೆಯಾಗಿ ನೀವು ಏನನ್ನು ದುಡ್ಡನ್ನು ಅಂಥದ್ದು ಎಮರ್ಜೆನ್ಸಿಯಾಗಿ ನಿಮಗೆ ಬರುತ್ತೆ. ಖಂಡಿತವಾಗ್ಲೂ ನೀವು ಬೇಕಿದ್ದರೆ ಇದನ್ನು ಟೆಸ್ಟ್ ಮಾಡೋದಕ್ಕೋಸ್ಕರ ಕೇವಲ ಬೇಕಾದರೆ ನೂರು ರೂಪಾಯಿ ಬರಲಿ ಅಂತೇಳಿ ಕೇಳ್ಕೊಳ್ಳಿ, ಇಲ್ಲ ಲಕ್ಷ ರೂಪಾಯಿ ಬರಲಿ ಅಂತೇಳಿ ಕೇಳ್ಕೊಳ್ಳಿ. ಆವಾಗ ಮ ಆವಾಗೂ ಸಹ ಅಷ್ಟೇ ನಿಮಗೆ ಖಂಡಿತವಾಗ್ಲೂ ದುಡ್ಡು ಅನ್ನೋವಂಥದ್ದು ಬರುತ್ತೆ. ಇದು ತುಂಬ ನಾನು ಇವಾಗ ವೀಡಿಯೋಗಳನ್ನು ವಿಡಿಯೋಗಳನ್ನು ಶೇರ್ ಮಾಡ್ತಾ ಇದ್ದೀನಲ್ಲ, ತುಂಬ ಜನ ಅವರ ಒಂದು ಅಭಿಪ್ರಾಯಗಳನ್ನು ಪರ್ಸ್ನಲ್ಲಾಗಿ ಹಂಚ್ಕೊಂಡಿದ್ದಾರೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ತುಂಬ ಅಂದರೆ ತುಂಬ ಉಪಯೋಗಗಳಿದೆ. ಖಂಡಿತವಾಗ್ಲೂ ಯಾರು ಕೂಡ ಈ ಒಂದು ಮಂತ್ರ ನಿಮಗೆ ಯಾವ ದಿನದಂದು ಪ್ರಾರಂಭ ಮಾಡಬೇಕಂತ ತುಂಬ ಜನ ಕೇಳ್ತೀರಿ. ಯಾವ ನಮ್ಮದು ಮನಸ್ಸಿಟ್ಟು ನೀವು ವಿಡಿಯೋ ಯಾವತ್ತು ನೋಡ್ತೀರೋ, ಮನಸ್ಸಿಟ್ಟು ನೀವು ಯಾವಾಗ ಒಂದು ಮಂತ್ರವನ್ನು ಕೇಳಿಸ್ಕೊಳ್ತೀರೋ, ಯಾವಾಗ ನೀವು ವಿಡಿಯೋದಲ್ಲಿ ಬರೋವಂಥ ಒಂದು ಮಂತ್ರ ಪಾಸ್ ಆಗ್ತಾ ಇರುತ್ತೋ ಆ ಒಂದು ಸಂದರ್ಭದಲ್ಲಿ ಶುರು ಮಾಡಿ. ಇವತ್ತೇ ನೋಡಿದ್ರೆ ಇವತ್ತೇ, ನಾಳೆ ನೋಡಿದ್ರೆ ನಾಳೆದೆ, ನಾಡಿದ್ದು ನೋಡಿದ್ರೆ ನಾಡಿದ್ದು. ತುಂಬ ಜನಕ್ಕೆ ಶೇರ್ ಮಾಡಿ. ಯಾಕಂತಂದರೆ ಕಷ್ಟ ಅನ್ನೋವಂಥದ್ದು ನಮಗೆ ಹೇಳಿ ಕೇಳಿ ಬರೋದಿಲ್ಲ. ಹಾಗಾಗಿ ನೀವು ಮಂತ್ರವನ್ನು ಹೆಚ್ಚೆಚ್ಚು ಜನಕ್ಕೆ ಶೇರ್ ಮಾಡಿ. ಮತ್ತು ನಿಮಗೆ ಒಂದು ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಒಂದು ಲೈಕನ್ನು ಮಾಡಿ. ನಮಗೆ ಹೊಸ ಹೊಸದಾಗಿ ನಿಮಗೆ ಏನನ್ನಾದರೂ ಒಂದು ಉಪಯೋಗಗಳನ್ನು ತಿಳಿಸೋದಕ್ಕೆ ನಮಗೆ ತುಂಬ ಅಂದರೆ ತುಂಬ ಸಹಾಯ ಆಗುತ್ತೆ. ಹಾಗಾಗಿ ನಿಮ್ಮದೊಂದು ಲೈಕು, ಒಂದು ಶೇರು, ಒಂದು ಸಬ್ಸ್ಕ್ರೈಬು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ನನ್ನ ಒಂದು ವಿಡಿಯೋ ಹಾಕಿದ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಆವಾಗ ನಿಮ್ಮದು ಯಾವ ರೀತಿ ಕಷ್ಟ ಇರುತ್ತೋ ಗೊತ್ತಿಲ್ಲ, ಯಾವ ಬೇಕಾದ ಮಂತ್ರಗಳನ್ನು ಹೇಳಿಕೊಂಡು ನೀವು ನಿಮ್ಮ ಒಂದು ಸಮಸ್ಯೆಯಿಂದ ದೂರ ಆಗಬಹುದು. ಹಾಗಾಗಿ ನಾವು ಎಷ್ಟೋ ಒಂದು ಪೂಜೆಗಳು, ಉಪವಾಸಗಳು ಎಷ್ಟೋ ಮಾಡಿ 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 ಕಷ್ಟ ಅನ್ನೋವಂಥದ್ದು ಬೆನ್ನು ಬಿಡದೆ ಬೇತಾಳಂತಡ ಕಾಡ್ತಾ ಇರುತ್ತೆ. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಶ್ರೀ ಸ್ವಪ್ನಸೇನ ಮಹಾಲಕ್ಷ್ಮಿ ನಮಃ, ಶ್ರೀ ಸ್ವಪ್ನಸೇನ ಮಹಾಲಕ್ಷ್ಮಿ ನಮಃ, ಶ್ರೀ ಸ್ವಪ್ನಸೇನ ಮಹಾಲಕ್ಷ್ಮಿ ನಮಃ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಹದಿನೆಂಟು ಬಾರಿ ಹೇಳ್ಕೊಳ್ಬೇಕಾಗುತ್ತೆ. ಇಲ್ಲ ನಮಗೆ ಸಮಯ ಜಾಸ್ತಿ ಇದೆ ಅಂತಂದರೆ ನೀವು ಹತ್ತು ನಿಮಿಷ ಹದಿನೈದು ನಿಮಿಷಗಳ ಕಾಲ ಹೇಳ್ಕೊಳ್ಬಹುದು, ಬರ್ಕೊಳ್ಬಹುದು. ಸಮಯ ಇಲ್ಲ ಅಂತಂದರೆ ಹದಿನಾರು ಬಾರಿ ಎಮರ್ಜೆನ್ಸಿ ದುಡ್ಡಿಗೋಸ್ಕರ, ನಿಮಗೆ ಎಮರ್ಜೆನ್ಸಿ ದುಡ್ಡು ಅನ್ನೋವಂಥದ್ದು ಬೇಕಾ, ಹಾಗಾಗಿ ನೀವು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಮಂತ್ರವನ್ನು ನಂಬಿಕೆ ಇಟ್ಟು ಹೇಳ್ಕೊಳ್ಳಿ, ಗುಪ್ತವಾಗಿ ಹೇಳ್ಕೊಳ್ಳಿ, ಯಾರಿಗೂ ಸಹ ನೀವು ಹೇಳೋದಕ್ಕೆ ಹೋಗಬೇಡಿ. ಕಾರ್ಯಸಿದ್ಧಿ ಆದ ನಂತರದ ಹೇಳ್ಕೊಳ್ಳಿ. ಕೇವಲ ಮೂರು ಗಂಟೆ ಒಳಗಾಗಿ ನಿಮಗೆ ಎಮರ್ಜೆನ್ಸಿ ಫಂಡು ನಿಮ್ಮ ಕೈಗೆ ಬಂದು ಸೇರೋ ಅಂಥದ್ದು. ನೂರು ರೂಪಾಯಿ ಆಗಿರ್ಬೋದು, ಹತ್ತು ರೂಪಾಯಿ ಆಗಿರ್ಬೋದು, ಬೇಕಿದ್ರೆ ಟೆಸ್ಟ್ಗೋಸ್ಕರ ಒಂದು ಲಕ್ಷನೇ ಬರಲಿ ಅಂತೇಳಿ ಸಹ ನೀವು ಬೇಡ್ಕೊಂಡ್ರು ಕೂಡ ಕೇವಲ ಮೂರೇ ಮೂರು ಗಂಟೆಯಲ್ಲಿ ಬೇಕಿದ್ರೆ ಚಾಲೆಂಜ್ ಮಾಡಿ ಹೇಳ್ತೀನಿ, ನೀವು ಖಂಡಿತವಾಗ್ಲೂ ಮಂತ್ರವನ್ನು ಹೇಳ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಯಾರ ಮುಂದೆನೂ ಶೇರ್ ಮಾಡಬಾರ್ದು ಮಂತ್ರವನ್ನು ಹೇಳ್ಕೊಳ್ತಾ ಇದ್ದೀನಿ ಅಂತೇಳಿ ಹದಿನಾರು ಬಾರಿ ತಾಯಿಯಲ್ಲಿ ಸ್ಮರಣೆ ಮಾಡಿ ನೀವು ತಾಯಿಯಲ್ಲಿ ಮನಸಾರೆ ಕೇಳ್ಕೊಳ್ಬೇಕು. ಅಲ್ಲಿ ಈ ಕೆಲಸ ಆಗೇ ಆಗುತ್ತೆ ಅಂತೇಳಿ ಅಪನಂಬಿಕೆ ಎಲ್ಲೂ ಕೂಡ ಒಂದು ಕ್ಷಣ ಕೂಡ ತೋರಿಸ್ಬಾರ್ದು. ಹದಿನಾರು ಬಾರಿ ಹೇಳಿ ತದನಂತರದಲ್ಲಿ ನೀವು ಮೂರು ಗಂಟೆಯಲ್ಲಿ ಮಿರಾಕಲ್ ಅನ್ನೋವಂಥದ್ದು ಆಗುತ್ತೆ. ಖಂಡಿತವಾಗ್ಲೂ ನೀವು ನೀವೇ ಆ ಸ್ವತಃ ನೀವೇನು ಅಂದ್ಕೊಂಡಿರ್ತೀರೋ ಕೇವಲ ಈ ಮಂತ್ರವನ್ನು ಉಚ್ಚಾರಣೆ ಮಾಡಿ ಮೂರು ಗಂಟೆ ಆದ ನಂತರದಲ್ಲಿ ತಿರ್ಗಾ ಬಂದು ನನ್ನ ವೀಡಿಯೋಗೆ ಬೇಕಿದ್ರೆ ನೀವು ಕಮೆಂಟನ್ನು ಹಾಕಿ ನಿಮಗೆ ಏನು ನಿಮ್ಮ ಜೀವನದಲ್ಲಿ ಚೇಂಜಸ್ ಅನ್ನೋದು ಆಯಿತು ಅಂಥೇಳಿ. ಸ್ವಲ್ಪ ವೀಡಿಯೋದಲ್ಲಿ ನನ್ನ ಮಗನ ಸೌಂಡ್ ಅನ್ನೋ ಅಂಥದ್ದು ಸ್ವಲ್ಪ ಅವನು ಸೌಂಡ್ ಮಾಡ್ತಾನೆ ಇರ್ತಾನೆ. ಚಿಕ್ಕ ಮಕ್ಕಳಂದ್ರೇ ಹಾಗೆ ಅಲ್ವಾ, ನಾವು ಎಷ್ಟು ಅಷ್ಟೊಂದು ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಮ್ಮ ಮನೆಯಲ್ಲಿ ಸ್ವಲ್ಪ ಮಕ್ಕಳ ಸೌಂಡ್ ಅನ್ನೋವಂಥದ್ದು ಇರುತ್ತೆ, ಸ್ವಲ್ಪ ಅದನ್ನು ಇಗ್ನೋರ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ತಾಯಿ ವರಾಹಿ ತಾಯಿ ಖಂಡಿತವಾಗ್ಲೂ ನಿಮ್ಮನ್ನು, ನಿಮ್ಮ ಫ್ಯಾಮ್ಲಿಯನ್ನು, ಪ್ರತಿಯೊಬ್ಬರನ್ನು ಕಾಪಾಡಿ ಎಲ್ಲ ಜನತೆಗೂ ಕೂಡ ಒಳ್ಳೆಯದನ್ನು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು. Thank you for watching. ನಮಸ್ತೆ. ಟೇಕ್.
ಬಾಯ್.